ಗಣಪತಿ ವಿಸರ್ಜನೆ ವೇಳೆ 9 ಜನರ ಸಾವು ಪ್ರಕರಣ. ಭಕ್ತರ ಮೇಲೆ ಟ್ರಕ್ ಹರಿಯುವ ದೃಶ್ಯ TV5ಗೆ ಲಭ್ಯವಾಗಿದೆ. ಭಕ್ತಿಯಿಂದ ಕುಣಿತಾ ಇದ್ದ ವೇಳೆ ಹರಿದಂತ ಟ್ರಕ್. ಮೊಸಳೆ ಹೊಸಹಳ್ಳಿ ಕಡೆಯಿಂದ ಬರ್ತಾ ಇದ್ದಂತ ಮೆರವಣಿಗೆ ಗಣಪತಿ ವಿಸರ್ಜನೆಯಲ್ಲಿ ಭಾಗಿಯಾಗಿದ್ರು ನೂರಾರು ಜನ. ಟ್ರಕ್ ಏಕಾಏಕಿಯಾಗಿ ನುಗ್ತಾ ಇದ್ದಂತೆ ಭಕ್ತರು ಚೀರಾಡ್ಬಿಟ್ಟಿದ್ದಾರೆ. ಮೊದಲು ಬೈಕಿಗೆ ಗುದ್ದಿ ನಂತರ ಭಕ್ತರ ಮೇಲೆ ಏಕಾಏಕಿಯಾಗಿ ಹರಿದಿರುವಂಥದ್ದು ಈ ಲಾರಿ. ಡಿವೈಡರ್ ಹಾರಿ ಭಕ್ತರ ಮೇಲೆ ಹರಿದಿದೆ ಟ್ರಕ್. ನೋಡಿ, ಡಿವೈಡರ್ ಅನ್ನ ಹಾರಿ ಭಕ್ತರ ಮೇಲೆ ಟ್ರಕ್ ಹರಿದಿರೋದು ಅಂದ್ರೆ ಕಂಟ್ರೋಲ್ಗೆ ಸಿಕ್ಕಿಲ್ಲ. ಆತ ಅದೇನು ಕುಡ್ದು ಡ್ರೈವಿಂಗ್ ಮಾಡ್ತಾ ಇದ್ನೋ ಅಥವಾ ಅದೇನು ಕಣ್ಣೇ ಕಾಣಿಸ್ತಿರ್ಲಿಲ್ವೋ, ನಿದ್ದೆ ಮಂಪರ್ಗ್ನಲ್ಲಿ ಇದ್ನೋ, ಓವರ್ ಸ್ಪೀಡ್ನಲ್ಲಿ ಇದ್ನೋ, ಅದೇನಾಗಿದೆ ಅನ್ನೋದು ಅಧಿಕೃತವಾಗಿ ಮಾಹಿತಿ ಸಿಗ್ಬೇಕಾಗತ್ತೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಾ, ಒಂದು ಸೈಡ್ನಲ್ಲಿ ಮೆರವಣಿಗೆ ಹೋಗ್ತಾ ಇದೆ, ಆ ಟ್ರಕ್ ಹೋಗ್ತಾ ಇರೋದು ಆಪೋಸಿಟ್ ರೋಡ್ನಲ್ಲಿ. ಅಲ್ಲೇನೋ ಆಕ್ಸಿಡೆಂಟ್ ಆಯ್ತು ಅಂತ ತಪ್ಪಿಸೋಕೆ ಅಂತ ಮೋಸ್ಟ್ಲಿ ಈ ಕಡೆ ಎಳ್ದಂಗೆ ಕಾಣಿಸ್ತಾ ಇದೆ ಈ ಲಾರಿಯನ್ನು. ನೋಡಿ, ಇನ್ನೂ ಹಿಂದೆ ಏನಾದರೂ ಈ ದುರಂತ ಸಂಭವಿಸಿತ್ತು ಅಂತಂದ್ರೆ ಇನ್ನೂ ಅನೇಕರ ಜೀವ ಹೋಗ್ಬಿಟ್ಟಿರೋದು. ಮೆರವಣಿಗೆ ಮುಂದಕ್ಕೆ ಸಾಕೊಂಡು ಬರ್ತಾನೆ ಇದೆ, ಸ್ವಲ್ಪ ಮುಂದೆ ಹೋಗಿ ಆ ನಂತರ ಡಿವೈಡರ್ ಹಾರಿ ಈ ಕಡೆ ಬಂದಿರೋದು. ಜನ ಸ್ವಲ್ಪ ಕಮ್ಮಿ ಇದ್ದ ಕಡೆಗೆ ಹೋಗಿದೆ ಟ್ರಕ್ಕು. ಹಂಗಾಗಿ ಈಗ ನಾವು 9 ಜನರನ್ನು ಕಳ್ಕೊಂಡಿದ್ದೀವಿ. ಇದು ದೊಡ್ಡ ಸಂಖ್ಯೆನೇ. ಆದರೆ ಸ್ವಲ್ಪ ಹಿಂದೆನೇ ಏನಾದ್ರು ಟ್ರಕ್ ಈ ಕಡೆ ತಿರುಗಿಬಿಟ್ಟಿದ್ರೆ ಇನ್ನೂ ದೊಡ್ಡ ದುರಂತ, ಇನ್ನೂ ಸಾವು ನೋವಿನ ಸಂಖ್ಯೆ ಹೆಚ್ಚಾಗ್ತಾ ಇತ್ತು ಅನ್ಸುತ್ತೆ. ಇದಕ್ಕೆ ಯಾರನ್ನು ಹೊಣೆ ಮಾಡೋಣ ನಾವೀಗ? ಜಿಲ್ಲಾಡಳಿತನ ಮಾಡೋಕ್ಕಾಗಲ್ಲ, ಪೊಲೀಸ್ ಇಲಾಖೆನ ಮಾಡೋದಕ್ಕಾಗಲ್ಲ. ಯಾಕೆ ಹೇಳಿ? ಅವರು ವ್ಯವಸ್ಥೆ ಮಾಡಿದ್ದಾರೆ. ಒಂದ್ ಸೈಡ್ ವೆಹಿಕಲ್ಸ್ ಓಡಾಡೋದಕ್ಕೆ ಅಲೋ ಇಲ್ಲ, ಒಂದ್ ಸೈಡ್ ಫುಲ್ ಮೆರವಣಿಗೆಗೆ ಹೋಗೋದಕ್ಕೆ ಅಂತ ಬಿಟ್ಬಿಟ್ಟಿದ್ದಾರೆ ರಸ್ತೆನ. ಇನ್ನೊಂದು ಕಡೆಯಲ್ಲಿ ವೆಹಿಕಲ್ಸ್ಗಳು ಓಡಾಡ್ತಾ ಇರೋದು. ಅದು ಅಲ್ಲದೆ ಇದು ಸಿಟಿ ಲಿಮಿಟ್ಸ್ ಬರುತ್ತೆ, ಇದೇನು ತೀರಾ ಹಳ್ಳಿ ಅಂತನೂ ಅಲ್ಲ. ಹೀಗಿರ್ಬೇಕಾದ್ರೆ ಯಾವುದೇ ವೆಹಿಕಲ್ಸ್ಗಳಾಗಲಿ ಸಿಟಿ ಲಿಮಿಟ್ಸ್ ಅಂತ ಬಂದಾಗ ನಿಧಾನವಾಗಿ ಸಾಗಬೇಕು. ಆ ಟ್ರಕ್ನ ನಾವು ವಿಜುವಲ್ಸನ್ನ ನೋಡ್ತಾ ಇದ್ರೆ ಏಕಾಏಕಿಯಾಗಿ ನುಗ್ಗಿರೋದು ನೋಡಿ. ಮೊದಲಿಗೆ ಒಂದು ಬೈಕಿಗೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ಕಾಣಿಸುತ್ತೆ ಈ ಕಡೆ ನುಗ್ಗಿರೋದು. ಆ ಬೈಕ್ ಸವಾರ ನಿಧಾನಕ್ಕೆ ಸಾಕ್ತಾ ಇದ್ದಾನೆ ಮೆರವಣಿಗೆನ ನೋಡ್ಕೊಂಡು. ಆತ ಆತನ ಪಾಡಿಗೆ ಸೈಡಲ್ಲಿ ಹೋಗ್ತಾ ಇದ್ದಾನೆ, ಆತಂದು ಏನು ಸಮಸ್ಯೆ ಇಲ್ಲ, ಆತಂದು ಏನು ತಪ್ಪಿಲ್ಲ. ನೋಡಿ, ನೀವು ದೃಶ್ಯ ನೋಡಿದ್ರೆ ಗೊತ್ತಾಗತ್ತೆ. ಈತ ಒಂದು ಚೂರು ಕಂಟ್ರೋಲ್ ಮಾಡಿಲ್ಲ, ಈ ಟ್ರಕ್ ಓಡಿಸ್ತಾ ಇದ್ದು. ಒಂದು ಬ್ರೇಕ್ ಹಾಕಿಲ್ಲ, ಸ್ಲೋ ಆಗಿ ಮೂವ್ ಮಾಡಿಲ್ಲ, ಏನೂ ಇಲ್ಲ. ಯಮ ವೇಗದಲ್ಲಿ ಬಂದಿರೋದು. ಈ ಹೈವೇಲಿ ಎಲ್ಲ ಹೋಗ್ತಾರಲ್ಲ ಆ ರೀತಿಯಾಗಿ ಹೋಗಿರೋದು. ಈ ಲಾರಿ, ದೊಡ್ಡ ದೊಡ್ಡ ಗಾಡಿ, ಈ KSRTC, BMTC bus ಇವುಗಳನ್ನು ನೋಡಿದ್ರೇನೆ ಜನರು ಇನ್ಮೇಲೆ ಹಾರ್ಟ್ ಅಟ್ಯಾಕ್ ಆಗ್ಬೇಕೇನೋ ಆ ಥರದಲ್ಲಿ ಈ ಆಕ್ಸಿಡೆಂಟ್ ಘಟನೆಗಳು ನಡೀತಾ ಇರೋದು. ಇವ್ರೇನು ಹೈಟಲ್ಲಿ ಕೂತಿರ್ತಾರೆ ಅಂತ ಇವ್ರಿಗೇನು ಕಣ್ಣೇ ಕಾಣಲ್ವೋ, ಕೆಳಗಡೆ ಹೋಗೋರು ಯಾರು ಏನು ಇವ್ರಿಗೆ ಕಾಣದೇ ಇಲ್ವೋ, ಅದು ಏನು ಕತೆ ಅನ್ನೋದು ಗೊತ್ತಿಲ್ಲ. ಯಾವಾಗ ನೋಡಿದ್ರು ಇದೇ ಥರದ ಅಪಘಾತಗಳು ಸಂಭವಿಸುತ್ತೆ ನೋಡಿ. ಇಲ್ಲಿ ಯಾರ್ದು ತಪ್ಪು? ಆ ಜನಗಳಿಗೇನು ತಪ್ಪು ಮಾಡಿದ್ರು? ಆ ಬೈಕ್ ಸವಾರ ಏನು ತಪ್ಪು ಮಾಡಿದ್ದ? ಆತನ ಪಾಡಿಗೆ ಆತ ಹೋಗ್ತಾ ಇದ್ದಾನೆ. ಸ್ಪೀಡ್ನಲ್ಲಿ ಒಂದು ಸ್ವಲ್ಪವೂ ಕಂಟ್ರೋಲ್ ಮಾಡಿಲ್ಲ, ಒಂದು ಸ್ವಲ್ಪವೂ. ಇಲ್ಲಿ ತಮ್ಮ ಪಾಡಿಗೆ ತಾವು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ದವ್ರಿಗೆ ಏನಾಯ್ತು ಅಂತ ಗೊತ್ತಿಲ್ಲ, ನುಗ್ಗೇ ಬಿಡ್ತು, ಬಂದೇ ಬಿಡ್ತು. ಅಯ್ಯೋ ಏನಾಗ್ತಿದೆ ಅನ್ನೋದ್ರ ಒಳಗಡೆ 7 ಜನ ಸ್ಪಾಟಲ್ಲಿ ಡೆತ್ ಆದ್ರು. ಇನ್ನು ಗಂಭೀರವಾಗಿ ಗಾಯಗೊಂಡವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಅಲ್ಲಿಬ್ರು ಸಾವನ್ನಪ್ಪಿದ್ರು. ಇನ್ನೂ 15 ಜನಕ್ಕೆ ಗಾಯಗಳಾಗಿದೆ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಆ ಡ್ರೈವರ್ ಕತೆ ಏನು ಬದುಕಿದಾನೋ ಸತ್ತಿದ್ದಾನೋ ಗೊತ್ತಿಲ್ಲ, ಅವನಿಂದ ಏನಾಗಿದೆಯೋ ಕತೆ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಅದೊಂದು ಭಯಂಕರ, ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ನೋಡಿ. ಇನ್ನು ರಸ್ತೆಯಲ್ಲಿ ಮೆರವಣಿಗೆ ಹೋಗೋದು ಅಂತಂದ್ರೆ ಕೈಕಾಲು ನಡಗಕ್ಕೆ ಶುರು ಆಗುತ್ತೆ. ಅಯ್ಯೋ ದೇವ್ರೆ, ನಾವು ಒಂದು ಸೈಡಲ್ಲಿ ಹೋಗ್ತಿದ್ರು ಇನ್ನೊಂದು ಕಡೆಯಿಂದ ಬಂದು ಇನ್ನೇನಾಗುತ್ತೋ ಅಂತ. ಲಾರಿ ಚಾಲಕ ಇವನು ನೋಡಿ, ಇವನಿಗೆ ಅದು ಏನು ದೊಡ್ಡ ರೋಗ ಬಂದಿತ್ತೋ ಗೊತ್ತಿಲ್ಲ, ಇಳಿಸ್ತಿದ್ದಾರೆ ಕೆಳಗಡೆ. ಒಂದು ಸಲ ಗ್ರಾಮಸ್ಥರೆಲ್ಲ ರೊಚ್ಚಗೆದ್ಬಿಟ್ರು ನಿನ್ನೆ. ಇನ್ನೇನು ಮಾಡ್ತಾರೆ ನೋಡಿ, ಇವನಿಗೇನಾಗಿಲ್ಲ ಲಾರಿ ಚಾಲಕ ಇವನು. ಅದೇನಕ್ಕೆ ಆ ಥರ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ನೋ, ಅದೇನು ಅವಸರ ಇತ್ತೋ, ಅದೇನು ಕತೆನೋ ಗೊತ್ತಿಲ್ಲ. ಈ ದೃಶ್ಯವನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಆತಂಕ ಆಗತ್ತೆ, ಆಘಾತ ಆಗತ್ತೆ. ತಂಪಾಡಿಗೆ ತಾವು ಎಲ್ಲೋ ಕುಣ್ಕೊಂಡು ಹೋಗ್ತಾ ಇದ್ದಂಥವ್ರ ಮೇಲೆ ಒಮ್ಮೆಲೆ ಗಾಡಿ ಬಂದಿದ್ರಿಂದ 7 ಜನ ಸ್ಪಾಟ್ನಲ್ಲಿ ಡೆತ್ ಆಗಿದ್ದಾರೆ. ಇನ್ನಿಬ್ರು ಹಾಸ್ಪಿಟಲ್ನಲ್ಲಿ, ಒಟ್ಟು 9 ಜನ ಸಾವನ್ನಪ್ಪಿರುವಂಥದ್ದು. ಇದೀಗ ಇಡೀ ಹಾಸನದಲ್ಲಿ ಶೋಕ ಸಾಗರ, ಶೋಕದಲ್ಲಿ ಮುಳುಗ್ಬಿಟ್ಟಿದ್ದಾರೆ ಇಡೀ ಹಾಸನ ಜಿಲ್ಲೆ. ಯಾರ ಮನೆ ಮಕ್ಕಳು, ಯಾರಿಗೆ ಸಂಬಂಧಪಟ್ಟವರು, ಆದರೆ ನಮ್ಮ ಊರು ಅನ್ನೋದೊಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಅಲ್ಲ ಪಾಪ. ಏನೋ ಬಿಡಿ, ಇವರು ಕುಡ್ದಿದ್ರು, ಅವರು ಕುಡ್ದಿದ್ರು, ಇಬ್ಬರು ಸ್ಪೀಡ್ನಲ್ಲಿದ್ರಂತೆ, ಅಯ್ಯೋ ಅವ್ರಿಗೂ ಯಾವುದೇ ರೂಲ್ಸ್ ಫಾಲೋನೇ ಮಾಡಿರ್ಲಿಲ್ವಂತೆ, ಏನೋ ಕಿರಿಕಂತೆ, ಇನ್ನೊಂದಂತೆ ಮತ್ತೊಂದಂತೆ ಅಂತ ಅಂದಾಗ ಅವ್ರು ಮಾಡಿದವ್ರು ಅನುಭವಿಸ್ತಾರೆ ಬಿಡಿ ಅನ್ಬೋದು. ಆದರೆ ಇಲ್ಲಿ ಅವ್ರ ಪಾಪ ಏನು ಮಾಡಿದ್ರು ಪಾಪ, ತಮ್ಮ ಪಾಡಿಗೆ ತಾವು ಮನೇಲಿ ಹೇಳ್ಬಿಟ್ಟು ಬಂದಿದ್ದಾರೆ, ಇಲ್ಲಿ ಗಣೇಶ ವಿಸರ್ಜನೆ ಮಾಡಿ ಬರ್ತೀವಿ ಅಂತ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ಬೇಕಾಗಿತ್ತು. ಆದರೆ ಹೋಗಿರೋದು ಮಸಣಕ್ಕೆ. ಈಗ ಏನೂ ತಪ್ಪು ಮಾಡದೆ ಮಸಣ ಸೇರುವ ಪರಿಸ್ಥಿತಿ ಬಂದಿರೋದು. ಇನ್ನು ಸಾವು ನೋವು ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಕೆಲವರಂತೂ ನೋವಿನಿಂದ ಬೊಬ್ಬೆ ಹಾಕ್ತಾ ಇದ್ರು, ತಡೆಯೋದಕ್ಕೆ ಆಗದೇನೆ ರೋದಿಸ್ತಾ ಇದ್ರು. ಡಿವೈಡರ್ಗೆ ಡಿಕ್ಕಿಯಾದ ಟ್ರಕ್ಕು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಬಂದು ಜನರ ಮೇಲೆ ಹರಿದಿರೋದು.
ಇದರಲ್ಲಿ ಅನೇಕರು ನೋವನ್ನು ಅನುಭವಿಸಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಅಂದರೆ ಒಂದು ತಮಗೆ ಗಾಯ ಆಗಿ, ಇನ್ನು ತಮ್ಮವರನ್ನು ಕಳೆದುಕೊಂಡು. ನಿಜವಾಗ್ಲೂ ಕೂಡ ಇದೊಂದು ಯಾವತ್ತಿಗೂ ಎಂದಿಗೂ ಮರೆಯಲಾಗದಂಥ ಘಟನೆ. ಎಲ್ಲವೂ ಚೆನ್ನಾಗಾಗ್ತಾ ಇತ್ತು, ಎಲ್ಲವೂ ಆರಾಮಾಗ್ತಾ ಇತ್ತು. ಆ ಸಂದರ್ಭದಲ್ಲೇ ಈ ಒಂದು ಅಪಘಾತ ಆಗಿರುವಂಥದ್ದು.